ಗೆಳೆಯರೇ, ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರಸಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಕಷ್ಟಗಳು ಎದುರಿಸ್ತಾ ಇದ್ರೆ, ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬಹುದು, ಮನೆಯಲ್ಲಿ ಅಶಾಂತಿ ಆಗಿರ್ಬಹುದು, ಅಥವಾ ಮೇಲೆ ಮೇಲೆ ಕಷ್ಟಗಳು ಬರ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ಈ ವಿಶೇಷವಾಗಿರ್ತಕ್ಕಂಥ ಒಂದು ಉಪಾಯವನ್ನ ಮಂಗಳವಾರದ ದಿನ ಮತ್ತು ಶುಕ್ರವಾರದ ದಿನ ಮಾಡಿದ್ರೆ ಸಾಕು, ನಿಮ್ಮ ಎಲ್ಲಾ ಕಂಟಕಗಳು ದೂರವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರಸಾರ ಇದು. ಈ ತಂತ್ರಸಾರವನ್ನ ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ಮಾಡಬಹುದು, ಯಾವ ದಿನದಲ್ಲಿ ಬೇಕಾದ್ರೂ ಕೂಡ ಮಾಡಬಹುದು. ಆದ್ರೆ ಮಾಡ್ಬೇಕಾದ್ರೆ ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ನೀವು ಮಾಡ್ಬೇಕಾಗತ್ತೆ. ನೋಡಿ, ವಿಶೇಷವಾಗಿ ಉಪ್ಪಿನ ಈ ಕಲ್ಲುಪ್ಪನ್ನೇ ಯಾಕೆ ಬಳಸಬೇಕು ಅಥವಾ ವೀಳ್ಯದೆಲೆಯನ್ನೇ ಯಾಕೆ ಬಳಸಬೇಕು ಅಂತ ನಿಮ್ಮಲ್ಲಿ ಹಲವಾರು ಪ್ರಶ್ನೆಗಳು ಮೂಡಿರ್ತಕ್ಕಂಥದ್ದು. ನೋಡಿ, ವೀಳ್ಯದೆಲೆಯು ಕೂಡ ಮಹಾಲಕ್ಷ್ಮಿಯ ಒಂದು ಸ್ವರೂಪ. ಈ ಕಲ್ಲುಪ್ಪು ಏನಿದೆಯಲ್ಲ, ಇದು ನಿಮ್ಮ ಮನೆಯಲ್ಲಿರ್ತಕ್ಕಂಥ ದಟ್ಟ ದಾರಿದ್ರ್ಯತನ ಅನ್ನೋದು ನಿವಾರಣೆ ಮಾಡುತ್ತೆ. ಹಾಗೂ ಈ ಒಂದು ಸಾಕಷ್ಟು ರೀತಿಯಾದಂತಹ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮ ಮನೆಯಿಂದ ದೂರ ಮಾಡುತ್ತದೆ. ಓಕೆನಾ? ಆ ರೀತಿಯಾದಂತಹ ಒಂದು ತಂತ್ರ. ನೋಡಿ, ಇದನ್ನ ನಾಲ್ಕು ರೀತಿಯಾದಂತಹ ಒಂದು ವೀಳ್ಯದೆಲೆಯನ್ನ ತೆಗೆದುಕೊಳ್ಳಿ. ಓಕೆನಾ? ನಾಲ್ಕು ರೀತಿಯಾದಂತಹ ವೀಳ್ಯದೆಲೆಯನ್ನ ತೆಗೆದುಕೊಂಡು ಕಲ್ಲುಪ್ಪನ್ನ ಹಾಕಿ ಎಲ್ಲಾ ನಾಲ್ಕು ಇದಕ್ಕೂ ಕೂಡ ಅರಿಶಿಣ ಕುಂಕುಮವನ್ನ ಹಾಕಿ ಇದನ್ನ ತಯಾರನ್ನ ಮಾಡ್ಕೊಳ್ಳಿ. ಮಾಡೋದಕ್ಕಿಂತ ಮುಂಚಿತವಾಗಿ ಶಿವನಿಗೆ ಬಿಲ್ಪತ್ರೆಯನ್ನ ಇಟ್ಟು ಪೂಜೆಯನ್ನ ಸಲ್ಲಿಸ್ಬಿಟ್ಟು ನಂತರ ಈ ತಂತ್ರಸಾರವನ್ನ ನೀವು ಮಾಡಿ. ಓಕೆನಾ? ಮಾಡುವಾಗ ಶ್ರದ್ಧೆ ಭಕ್ತಿಯಿಂದ ಇದನ್ನ ಮಾಡಿ, ನಿಮಗೆ ಫಲ ಕೊಡುತ್ತೆ. ಹಾಗಾಗಿ ಇದನ್ನ ಮಾಡಿ ನೋಡಿ, ಇದನ್ನ ಕಲ್ಲುಪ್ಪು ಅದನ್ನೆಲ್ಲ ಹಾಕಿ ಅರಿಶಿಣ ಕುಂಕುಮವನ್ನೆಲ್ಲ ಹಾಕಿದ್ದಾದ್ಮೇಲೆ ನಿಮ್ಮ ಮನೆಯ ನಾಲ್ಕು ದಿಕ್ಕು ಇದನ್ನ ಇಡಿ. ನೀವು ಮಂಗಳವಾರ ಅಥವಾ ವಾರದಲ್ಲಿ ಯಾವುದಾದ್ರೂ ಒಂದು ದಿನವನ್ನ ಆಯ್ಕೆ ಮಾಡ್ಕೊಳ್ಳಿ. 2 ವಾರ ಮಾಡಿ ನೋಡಿ. ಓಕೆನಾ? ಅವಾಗ ನೀವು ಬಹಳಷ್ಟು ರೀತಿಯಾದಂತಹ ಚಮತ್ಕಾರ ಅನ್ನೋದು ನೀವು ಕಾಣ್ತೀರಾ. ಯಾಕೆಂದ್ರೆ ಆ ರೀತಿಯಾದಂತಹ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ದಟ್ಟ ದಾರಿದ್ರ್ಯತನ ಆಗಿದ್ರೆ ಸಕಲ ದೋಷ ನಿವಾರಣೆ ಆಗತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ವ್ಯಾಪಾರದಲ್ಲಿ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಪತಿ ಪತ್ನಿಯ ಒಂದು ಸಮಸ್ಯೆ ಆಗಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ನಾಲ್ಕು ದಿಕ್ಕಿಗೂ ಇದನ್ನ ಇಡಿ. ಅಗ್ನಿ ಮೂಲೆ, ವಾಯು ಮೂಲೆ ಮತ್ತು ದೇವ ಮೂಲೆ ಮತ್ತು ವಿಶೇಷವಾಗಿ ಈ ನಾಲ್ಕು ದಿಕ್ಕಿಗೂ ಕೂಡ ಇದನ್ನ ಇಡಿ.
2 ವಾರ ಇದನ್ನ ಚೇಂಜ್ ಮಾಡಿ. ಒಂದು ವಾರಕ್ಕೆ ಒಂದು ಸಲ ಚೇಂಜ್ ಮಾಡಿ, ಇನ್ನೊಂದು ವಾರಕ್ಕೆ ಇನ್ನೊಂದನ್ನ ಚೇಂಜ್ ಮಾಡಿ. ಅದರಲ್ಲಿ ವಾರದಲ್ಲಿ 2 ವಾರ ಮಾಡಿ. ವಾರದಲ್ಲಿ ಯಾವ್ದಾದ್ರು ಒಂದು ವಾರ ಒಂದು ದಿನವನ್ನ ಆಯ್ಕೆ ಮಾಡ್ಕೊಳ್ಳಿ ಮತ್ತು 2 ವಾರವನ್ನ ಇದನ್ನ ಮಾಡ್ಬೇಕು. ಯಾವ್ದಾದ್ರು ಒಂದು ವಾರದಲ್ಲಿ ಒಂದು ದಿನವನ್ನ ಆಯ್ಕೆ ಮಾಡ್ಕೊಂಡು ಇದನ್ನ ಮಾಡಿ. ಓಕೆನಾ? ಮಾಡಿ. ಗುರುಗಳೇ, ಈ ವೀಳ್ಯದೆಲೆ ಮತ್ತು ಈ ಉಪ್ಪನ್ನ ಏನ್ ಮಾಡ್ಬೇಕು ಅಂತ ಕೇಳ್ತೀರಾ. ಈ ಉಪ್ಪು ಮತ್ತೆ ಇದನ್ನ ನೀವು ವಿಶೇಷವಾಗಿ ಬಹಳಷ್ಟು ಶಕ್ತಿದಾಯಕವಾಗಿರ್ತಕ್ಕಂತಹ ಒಂದು ದೈವ ಮರ, ಅರಳಿ ಮರ ಅಥವಾ ಬೇವಿನ ಮರ ಅಥವಾ ತುಳಸಿ ಮರದ ಹತ್ರ ಹೋಗಿ ಇದನ್ನ ಹಾಕಿ. ಇದನ್ನ ಹಾಕ್ಬೇಕಾದ್ರೆ ನಿಮ್ಮ ದೇಹದ ಮೇಲಿಂದ 3 ಬಾರಿ ನಿವಾಳಿಸ್ಕೊಂಡು ಆ ಗಿಡದ ಹತ್ರ ಹಾಕಿ. ಓಕೆನಾ? ವಾರದಲ್ಲಿ ಒಂದು ಬಾರಿ ಮಾಡಿ. ಈ ರೀತಿಯಲ್ಲಿ 3 ವಾರ ನೀವು ಮಾಡಿ ಇದರ ಚಮತ್ಕಾರ ನೋಡಿ. ನಂತರ ನೀವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಓಂ ನಮೋ ನಾರಾಯಣಾಯ ನಮಃ ಅಂತ ಹೇಳಿ, ಓಂ ನಮಃ ಶಿವಾಯ ಅಂತ ಹೇಳಿ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ ಹಾಗೂ ಶೇರ್ ಅನ್ನ ಮಾಡಿ. ನಿಮ್ಮ ನೆಚ್ಚಿನ ಮಿತ್ರರೊಟ್ಟಿಗೂ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ಹರಿ ಓಂ.